ಚಿತ್ರ ಸಾಹಿತಿಗಳು, ಕರ್ನಾಟಕದ ರಾಜಕೀಯದಲ್ಲಿ ಎಂ ಎಲ್ ಸಿಗಳಾಗಿ ಕನ್ನಡದ ಬಗ್ಗೆ ಹುಡುಕಾಟವನ್ನ ಮಾಡಿದಂಥವರು. ಇವತ್ತು ಕನ್ನಡ ರಾಜ್ಯದ ಆಡಳಿತ ಭಾಷೆ ಆಗಬೇಕು, ಕನ್ನಡದಲ್ಲೇ ಎಲ್ಲ ಸಿಗ್ಬೇಕನ್ನುವಂಥ ಕನಸನ್ನ ಕಟ್ಕೊಂಡಂತ ದೊಡ್ಡರಂಗೇಗೌಡರು ಕನ್ನಡ ಮಾಧ್ಯಮ ಅನ್ನುವಂಥ ಚಿತ್ರ ಪೋಸ್ಟರ್ ಬಿಡುಗಡೆಗೆ ಬಂದಿದ್ದಾರೆ. ನಮಗೂ ಸಹ ಖುಷಿ ಆಗುತ್ತೆ. ಕನ್ನಡ ಎಲ್ಲಿದೆಯೋ ನಾವು ಅಲ್ಲಿ ಖಂಡಿತವಾಗಲೂ ನಾವೆಲ್ಲರೂ ಸಹ ಅಲ್ಲಿ ಇರ್ತೀವಿ. ಆ ಚಿತ್ರಕ್ಕೆ ಬಲವನ್ನ ಕೊಡುವಂತ ಕೆಲಸ ನಾವೆಲ್ಲರೂ ಸಹ ಮಾಡ್ತೀವಿ. ಬಣಗಾರರು ಈಗ ತಾನೇ ಹೋದ್ರು, ನಿರ್ಮಾಪಕರ ಸಂಘದ ಅಧ್ಯಕ್ಷರು. ವಿಶೇಷವಾಗಿ ಈ ಚಿತ್ರಕ್ಕೆ ಹಣವನ್ನ ವೆಂಕಟೇಶ್ ಅವರು ಹಾಕ್ತಾ ಇದ್ದಾರೆ, ಅವರ ಧೈರ್ಯವನ್ನ ಮೆಚ್ಚಲೇಬೇಕಾಗತ್ತೆ. ಅದೇ ರೀತಿ ನಿರ್ದೇಶನವನ್ನ ಮಾಡ್ತಾ ಇದ್ದಂತ ಅಖಿಲ್, ಆ, ಅತ್ಯಂತ ಪ್ರತಿಭಾವಂತ ಹುಡುಗ. ಅವನ ಜೀವನನೇ ಒಂದು ಆಕ್ಟಿಂಗ್. ಅಂದ್ರೆ ಎಲ್ಲಿ ಯಾವ ಕೆಲಸ ಮಾಡ್ಬೇಕು ಅಲ್ಲಿ ನಗನಗುತ್ತಾ ಖುಷಿ ಖುಷಿಯಾಗಿ ಆ ಕೆಲಸಗಳನ್ನ ಮಾಡ್ತಾ ಇರುವಂತವ್ನು. ನಾನು ಅವನ್ ಚಿಕ್ಕ ಹುಡುಗನಿಂದ ಬಲ್ಲೆ. ಆ ಅವನ ಹತ್ರ ಅನೇಕ ಸಂದರ್ಭದಲ್ಲಿ ಕನ್ನಡದ ಹಾಡುಗಳನ್ನ ಹಾಡಿಸ್ತಾ ಇದ್ದೆ. ಸುಮ್ನೆ ಕೂತ್ಕೊಂಡು ಅವಾಗ ಏ ಒಂದು ಹಾಡು ಹೇಳೋ ಅಂತಿದ್ದೆ. ಅವನೇನ್ ಮುಲಾಜಿದ್ದಿಲ್ಲ, ಅವಾಗಲೇ ಹಾಡನ್ನು ಹೇಳ್ತಾ ಇದ್ದ. ಅದಾದ್ಮೇಲೆ ಮಾಧ್ಯಮದ ಮಾಧ್ಯಮದಲ್ಲಿ ಕ್ಯಾಮ್ರಾ ಇಟ್ಕೊ ಬರ್ತಿದ್ದ, ಆ ಮಾಧ್ಯಮದಲ್ಲಿ ಕೆಲಸ ಮಾಡ್ದ. ಅದಾದ್ಮೇಲೆ ನಾವೊಂದು ಸೈರನ್ ಸಿನಿಮಾ ಅಂತ ನಮ್ಮ ಸ್ನೇಹಿತರೆಲ್ಲ ಮಾಡ್ದವಾಗ ಅಲ್ಲೂ ಸಹ ಒಳ್ಳೆ ಆಕ್ಟಿಂಗ್ ಅನ್ನ, ವಿಲನ್ ಆಕ್ಟಿಂಗ್ ಬಾರಿ ಅದ್ಭುತವಾಗಿ ಮಾಡಿದ್ದಾನೆ. ಈಗ ನಿರ್ದೇಶನ ಮಾಡ್ತಾ ಇದ್ದಾನೆ. ಶುಭವಾಗಲಿ. ಕನ್ನಡ ಹೆಸರನ್ನ ಇಟ್ಕೊಂಡು ಮಾಡ್ತಾ ಇದ್ದೀರಾ, ನಿಮ್ಮ ತಂಡಕ್ಕೆ ಶುಭವಾಗಲಿ. ನಾವೆಲ್ಲ ಕನ್ನಡ ಎಲ್ಲಿ ಎಲ್ಲಿರುತ್ತೋ ಅಲ್ಲಿ ಇರ್ತೀವಿ. ಆ ಚಿತ್ರದ ಪೋಸ್ಟರಲ್ಲೇ ಗೊತ್ತಾಗತ್ತೆ, ಕನ್ನಡ ಶಾಲೆಯಲ್ಲಿ ತಾಯಿ ಮಗನ್ನ ಕರ್ಕೊಂಡು ಬರ್ತಾ ಇರುವಂತದ್ದು. ಅದರಲ್ಲಿ ಮಿಲಿಟರಿ ಆ ಗುಂಡಿನ ಸೌಂಡನ್ನ ಕೇಳಿಸ್ತಾ ಇದ್ದೀರಾ. ದೇಶ ಪ್ರೇಮ ಇದೆ, ನಾಡ ಪ್ರೇಮ ಇದೆ. ಸರ್ಕಾರಿ ಶಾಲೆ ಅಂದ್ರೆ ಆ ಸರ್ಕಾರಿ ಶಾಲೆಯಲ್ಲಿ ಓದಂತ ಮಕ್ಕಳಿಗೆ ಸಂಸ್ಕಾರ ಇದೆ. ತಂದೆ ತಾಯಿ, ಮಾಮ, ಚಿಕ್ಕಪ್ಪ, ದೊಡ್ಡಪ್ಪ ಆ ಕುಟುಂಬದ ಜೊತೆ ಬದುಕ್ತಾರೆ. ಏನ್ ಮಾಡ್ರೆ ಏನಾಗುತ್ತೆ, ಎಲ್ಲಿ ಹೋಗಿ ಹೇಗೆ ಬದುಕ್ಬೋದು ಅನ್ನುವಂಥದ್ದು. ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಒಂದೇ ಚಡ್ಡಿಯಲ್ಲಿ ಒಂದು ವಾರ ಎಲ್ಲ ಓದಂಥವ್ರು ಇಲ್ಲ, ತುಂಬಾ ಜನ ಸರ್ಕಾರಿ ಶಾಲೆಯಲ್ಲಿ ಓದ್ದವ್ರು ಇರುವಂತದ್ದು ಅನ್ಸುತ್ತೆ. ಆದ್ರಿಂದ ಈ ಚಿತ್ರ ಯಶಸ್ವಿ ಆಗ್ಲಿ, ನಾವು ಈ ತಂಡದ ಜೊತೆ ಇರ್ತೀವಿ. ಆ, ಶುಭವಾಗಲಿ ಅಖಿಲ್ ಅವರೇ, ವೆಂಕಟೇಶ್ ಅವರೇ, ಮತ್ತೆಲ್ಲ ಆ ಕಥೆಯನ್ನ ಬರೆದಂತ ಸವಾದ್ ಅವರೇ. ಆ, ಸರ್ಕಾರಿ ಶಾಲೆಯಲ್ಲಿ ಓದಿದಿರೋ ಇಲ್ಲೋ ಗೊತ್ತಿಲ್ಲ, ಓದಿದಿರಾ ಅಲ್ಲ? ಕಾನ್ವೆಂಟ್ ಅಲ್ಲಿ ಓದಿದಿರಿ. ಸರ್ಕಾರಿ ಶಾಲೆ ಮಕ್ಕಳ ಬಗ್ಗೆ ಸ್ಟಡಿ ಮಾಡಿದೀರಾ, ನೋಡಿದೀರಾ? ಅದನ್ನ ನೋಡೋದೇ, ಸರ್ಕಾರಿ ಶಾಲೆ ಮಕ್ಕಳು ನೋಡೋದೇ ಖುಷಿ. ಆ, ಶುಭವಾಗಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.